ನಾನು ಕ್ಯಾಪ್ಟನ್ ಆಗಿದ್ದಾಗ do not try to lead me. ನಿಮ್ಮ ವಾಯ್ಸ್ ಮುಂದೆ ನನ್ನ ವಾಯ್ಸ್ ಕೆಳಗಡೆ ಹೋಗ್ತಾ ಐತೆ. It applies only when Gautami become captain. ನೀವು ಕ್ಯಾಪ್ಟನ್ ಆಗಿದ್ದಾಗ ನಾನು ನಿಮ್ಮನ್ನ ಲೀಡ್ ಮಾಡ್ಬೋದು, ನೀವು ರಾಜ ಆಗಿದ್ದಾಗ ನಾನು ನಿಮ್ಮನ್ನ ಕೈಗೊಂಬೆ ಥರ ಯೂಸ್ ಮಾಡ್ಕೋಬೋದು, ನಿಮ್ಮ ಡಿಸಿಷನ್ನ ನಾನು ಇನ್ಫ್ಲೂಯೆನ್ಸ್ ಮಾಡ್ಬೋದು. ಬಟ್ ನಾನು ಕ್ಯಾಪ್ಟನ್ ಆದಾಗ ನೀವು ಹಂಗೆಲ್ಲ ಮಾಡಬಾರ್ದು. ನೀವು ಆಗಿದ್ದಾಗ ನಾನು ಬೇಕಾದ್ರೆ ಮಾಡ್ಬೋದು, that's fine, ನಂಗೆ ಹೆಂಗೆ ಬೇಕು ನಾನು ಹಂಗಿರ್ತೀನಿ. ನಾನು ಕ್ಯಾಪ್ಟನ್ ಆಗಿದ್ದಾಗ ನೀವು ಅದೇ ಥರ ಇರಬಾರ್ದು, ನನ್ನ ರಿಪ್ಲಿಕೇಟ್ ಮಾಡಬಾರ್ದು, I don't like it ಅಂತ ಮಂಜಣ್ಣಂಗೆ ಗೌತಮಿ ಅರ್ಧ ರಿಯಲ್ ಆಗಿ ಅರ್ಧ ಇಂಡೈರೆಕ್ಟ್ ಆಗಿ ತಿಳಿಸ್ಕೊಟ್ರು ನಮ್ಮ ಮಂಜಣ್ಣಂಗೆ. ಇವತ್ತು ಮನ್ವರ್ಕೆ ಆಗೈತೆ ಮಂಜಣ್ಣಂಗೆ, ಓಹೋ ಇಲ್ಲಿ ಕಹಾನಿ ಮೇ ಟ್ವಿಸ್ಟ್ I, Mokshitha ಒಬ್ಳೆಲ್ಲ ಕೈ ಕೊಟ್ಟು ಹೋಗಿದ್ದು, ಯಾಕೋ ಗೌತಮಿನ ಉಲ್ಟಾ ಹೊಡಿತಾವಳೆ, ನಾನು ಕ್ಯಾಪ್ಟನ್ ಆಗಿದ್ದಾಗ ಅವಳು ಮಾತ್ರ ಹೆಂಗ್ ಬೇಕೋ ಹಂಗೆ ಆಟ ಆಡಿದ್ಲು, ಈಗ ನನಗೆ ರೂಲ್ಸು ರೆಗ್ಯುಲೇಷನ್ ಇಲ್ಲದೆ ಇರೋದೆಲ್ಲ ತತ್ತವ್ರೆ. ಸೊ ಲಾಸ್ಟು ಟೂ ವೀಕ್ಸ್ ಹಿಂದೆ ಏನೋ ಮಂಜಣ್ಣ ಕ್ಯಾಪ್ಟನ್ ಆಗಿದ್ದಾಗ ಅವ್ರು ಯಾವ ರೇಂಜಲ್ಲಿ ಮಂಜಣ್ಣನ ಆಟ ಆಡ್ಸಿದ್ರು. ಸೊ ಇದೇ ಮಂಜಣ್ಣ ಈಗ ಅದೇ ಅಡ್ವಾಂಟೇಜ್ ತಗೊಳಕ್ ಹೋದ್ರೆ ಈ ಥರ ಮಾಡಬೇಡಿ, ನಾನು ಡಾಮಿನೇಟ್ ಮಾಡಬೇಕು, ನೀವು ಮಾಡ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತ ಹೇಳ್ತಾವ್ರೆ. ಸೊ ಇವತ್ತು ಬಿಗ್ ಬಾಸ್ ಮನೆ ಎರಡು ಟೀಮ್ ಆಗಿ ಡಿವೈಡ್ ಆಗುತ್ತೆ. ಒಂದು ಟೀಮ್ಗೆ ಗೌತಮಿ ಕ್ಯಾಪ್ಟನ್, ಇನ್ನೊಂದು ಟೀಮ್ಗೆ ಹನುಮಂತಣ್ಣ ಕ್ಯಾಪ್ಟನ್. ಗೌತಮಿ ಟೀಮಲ್ಲಿ ಗೌತಮಿ, ಮೋಕ್ಷಿತಾ ಮೋಕ್ಷಿತಾ ಮತ್ತೆ ಮಂಜಣ್ಣ, ತ್ರಿವಿಕ್ರಮು, ಚೈತ್ರ, ಆಮೇಲೆ ಧನರಾಜು, ಯಾರು ಜನ ಒಂದು ಟೀಮಲ್ಲಿ ಇರ್ತಾರೆ. ಮಿಕ್ಕಿರೋ ಇನ್ನೊಂದು ಟೀಮಲ್ಲಿ ಮಿಕ್ಕಿರೋ ಆರು ಜನ ಇರ್ತಾರೆ. ಹನುಮಂತನ ಕ್ಯಾಪ್ಟನ್ನು, ಶಿಶಿರ್ ಇರ್ತಾನೆ, ಐಶ್ವರ್ಯ ಇರ್ತಾಳೆ, ಭವ್ಯ ಇರ್ತಾಳೆ, ರಜತ್ ಇರ್ತಾನೆ, ಮತ್ತೆ ಇನ್ನೊಬ್ರು ಯಾರು ಮಿಸ್ ಆಗೋರು ಅವ್ರ ಹೆಸರು ಹಾಕೊಳ್ಳಿ, ಅವರು ಇದ್ದಾರೆ. ಸೊ ಆರೋ ಜಮ ಟೀಮ್ ಕ್ರಿಯೇಟ್ ಆಗುತ್ತೆ. ಸೊ ಮಂಜಣ್ಣನ ಡಾಮಿನೆನ್ಸ್ನ ನೋಡಿ ನಮ್ಮ ಮನೆಯ ಕ್ಯಾಪ್ಟನ್ ಗೌತಮಿ ಅವರು ರುಚಿ ಗೆದ್ದು ಈ ವಾರದ ಕ್ಯಾಪ್ಟನ್ಸಿಯಿಂದ ನಾನು ಮಂಜಣ್ಣನ ಆಚೆ ಇಕ್ಕಕ್ಕೆ ಇಷ್ಟಪಡ್ತೀನಿ ಅಂತ ಮಂಜಣ್ಣ ಈ ವಾರ ಕ್ಯಾಪ್ಟನ್ ಆಗದಿರೋ ಥರ ಆಚೆ ಇಟ್ಟವ್ರೆ. ಸೊ ಗೌತಮಿ ಕ್ಯಾಪ್ಟನ್ ಆಗಬೇಕು ಅಂತ ಮಂಜಣ್ಣ ಬೇಡಿದ್ದೇನು, ಮಾಡಿದ್ದೇನು, ಈಗ ಆಗಿದ್ದೇನು, ರವಕ್ಕಂತ ಆಚೆ ಇಕ್ಕಿದ್ರು ಮಂಜಣ್ಣನ. ಡಾಮಿನೆನ್ಸ್ ಜಾಸ್ತಿ ಆಗೈತೆ ಮಂಜಣ್ಣ, ನಿಮ್ಮ ವಾಯ್ಸ್ ಡಾಮಿನೇಟ್ ಮಾಡ್ತಾ ಇದೆ, ಯಾವತ್ತಿದ್ರು ನಾನು ಕ್ವೀನ್, ನಾನು ಹಂಗಿರ್ಬೇಕು, ನೀವು ಹಂಗೆ ಹೋಗ್ತಾ ಇದ್ದೀರಾ, ನಾನು ಸಹಿಸತ್ತಿಲ್ಲ ಅಂತ ಹೇಳ್ಬಿಟ್ಟು ಮಂಜಣ್ಣನ ಕ್ಯಾಪ್ಟನ್ಸಿಯಿಂದ ಆಚೆ ಇಟ್ಟವ್ರು. ಗೊತ್ತಾಗ್ತೈತೆ ಗುರು, ಒಬ್ಬೊಬ್ರದ್ದೇ ಟ್ರೂ ಕಲರ್ ಆಚೆ ಬರ್ತೈತೆ. ನಾನು ಅನ್ಕೊಂತ ಇದ್ದೆ ಮಂಜಣ್ಣ ಬೆಟರ್ ಗೌತಮಿಂದ ಆಚೆ ಬಂದು ಆಡಬೇಕು. ಅವರಿಬ್ರು ಇಷ್ಟು ಕ್ಲೋಸ್ ಆಗೋಕ್ಕಿಂತ ಮುಂಚೆ ಮಂಜಣ್ಣ ಯಾವ ರೇಂಜ್ ಇವರು ತ್ರಿವಿಕ್ರಮ್ಗೆ ಟಕ್ಕರ್ ಕೊಡ್ತಾ ಇದ್ದ ಮಂಜಣ್ಣ. ಸೊ ಈಗ ಆ ಮಂಜಣ್ಣ ಎಲ್ಲ ಕಳೆದೋಗಿದ್ದ ಗೌತಮಿ ಗೌತಮಿ ಗೆಳತಿ ಸ್ನೇಹಿತೆ ಅನ್ಕೊಂಡು ಅವ್ರ ಹಿಂದೆ ಹೋಗ್ತಾ ಇದ್ರು. ಬಟ್ ಈಗ ಆ ಮಂಜಣ್ಣ ಆಚೆ ಬಂದು ಸಿಂಗಲ್ ಸಿಂಹ ಸೋಲೋ ಗೇಮ್ ಮಾಡಿದ್ರೆ ಲಿಟ್ರಲಿ ಒಂದ್ ಕಡೆ ರಜತ್, ಒಂದ್ ಕಡೆ ತ್ರಿವಿಕ್ರಮ, ಒಂದ್ ಕಡೆ ಮಂಜಣ್ಣ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಟಾಪ್ ತ್ರೀ ಇವ್ರು ಬಂದೇ ಬರ್ತಾರೆ. ಎಲ್ಲ ಇಂಡಿವಿಜುವಲ್ ಗೇಮ್ ಆಡಿದ್ರೆ ಅಥವಾ ಮೂರು ಜನನು ಒಂದಾಗಿ ಆಡಿದ್ರು ಓಕೆ, ಅಥವಾ ಮೂರು ಜನ ಇಂಡಿವಿಜುವಲ್ ಆಗಬೇಕು. ಈಗ ತ್ರಿವಿಕ್ರಮು ಭವ್ಯ ಅಂತ ಇರ್ತಾರೆ, ಟಾಸ್ಕ್ ಬಂದಾಗ ನನಗೂ ನಿಮ್ಗೆ ಸಂಬಂಧನೇ ಇಲ್ಲ ನಂಗೆ ಆಡ್ತಾನೆ ತ್ರಿವಿಕ್ರಮು. ಇವತ್ತಷ್ಟೇ ತ್ರಿವಿಕ್ರಮ ಭವ್ಯ ಆಪೋಸಿಟು, ತ್ರಿವಿಕ್ರಮ್ ತಲೆನೇ ಕೆಡ್ಸ್ಕೊಳ್ಳಲ್ಲ. ಬಟ್ ಮಂಜಣ್ಣ ಮತ್ತೆ ಗೌತಮಿ ಹಂಗಲ್ಲ, ಎಸ್ಪೆಷಲಿ ಮಂಜಣ್ಣ ಸ್ವಲ್ಪ ಸಾಫ್ಟ್ ಕಾರ್ನರು ಗೌತಮಿ ಗೌತಮಿ ಅಂತ. ಸೊ ಆ ಸಾಫ್ಟ್ ಕಾರ್ನರಿಂದ ಆಚೆ ಬಂದು ಮಂಜಣ್ಣ ಸೋಲೋ ಆಡಿದ್ರೆ ಪಕ್ಕ ಗೆದ್ದೆ ಗೆಲ್ತಾರೆ. ಸಮ್ ಸಮ್ಟೈಮ್ಸ್ ಸೋಲ್ಬೇಕು, ಸೋಲು ಅಂದ್ರೆ ಆ ಸೋಲಲ್ಲ, ಸೋಲೋ ಸಿಂಗಲ್ ಆಗಿ ಬಂದ್ರೆ ಅವಾಗ ಗೆಲ್ಲೋ ಚಾನ್ಸ್ ಜಾಸ್ತಿ ಇರುತ್ತೆ ಅಂತ ಮಂಜಣ್ಣನ ಪರವಾಗಿ ಹೇಳ್ತೀನಿ. ಇಷ್ಟ ಆಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಗೌತಮಿ ಅವರ ಒಂದು ಬಣ್ಣ ಆಚೆ ಬಂದಿದೆ ಇವತ್ತು. ತನ್ನ ಗೆಳೆಯ ಗೆಳೆಯ ಗೆಳೆಯನನ್ನೇ ಕ್ಯಾಪ್ಟನ್ಸಿ ಟಾಸ್ಕಿಂದ ಆಚೆ ಇಕ್ಕಿದ್ದಾರೆ. ರೀಸನ್ ಒಂದೇ, ಡಾಮಿನೇಟ್ ಮಾಡ್ತಾ ಇದ್ರು, ಇವ್ರ ವಾಯ್ಸ್ ಜಾಸ್ತಿ ಆಗಿದೆ ಅಂತ.
ಸೊ ನೋಡೋಣ ಇನ್ನು ಏನೇನಾಗುತ್ತೆ, ಯಾವ್ಯಾವ ಟಾಸ್ಕ್ ಬರುತ್ತೆ ಅಂತ ಎಲ್ಲ ಗೊತ್ತಾಗಬೇಕು ಅಂದರೆ ಇವತ್ತಿನ ಎಪಿಸೋಡ್ ನೋಡಬೇಕು ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ ಗಗನ್ ಸಿಂಹ ನಾನ್ ವೆಜ್.